ಹೇಳಿದ್ದೀರ, ಕೇಳಿದ್ದಾರೆ ಪೊಲೀಸರು. ಕೋರ್ಟು ಪರ್ಮಿಷನ್ ಕೊಟ್ಟಿದ್ದಾರೆ, ನೀವು ತನಿಖೆ ಮಾಡಿ ಅಂತ ಕೊಟ್ಟಿದ್ದಾರೆ. SIT ಮಾಡಿ ಅಂತ ಕೊಟ್ಟಿದ್ದಾರಾ? ನನ್ನ ಪ್ರಶ್ನೆ, SIT ಮಾಡಿಕೊಟ್ಟಿದ್ದಾರಾ? ಹಾಗಾದ್ರೆ ಇಡೀ ರಾಜ್ಯದಲ್ಲಿ ನಾನು ಗೃಹ ಸಚಿವನಾಗಿದ್ದೆ, ಇಡೀ ರಾಜ್ಯದಲ್ಲಿ 1,000 ದಿನ 1,000 ಕಂಪ್ಲೇಂಟ್ ಬರ್ತತೆ,
ಆಯ್ತು, ನೀವ್ಯಾಕೆ ಎಲ್ಲಿ ಮಾತಾಡ್ತೀರಿ? ಸರ್ಕಾರ ಉತ್ತರ ಕೊಡ್ತಾ ಇಲ್ಲ.
1,000 ಕಂಪ್ಲೇಂಟ್ ಬರ್ತದೆ ಡೈಲಿ. ಗೃಹ ಸಚಿವರಿಗೆ, ಮುಖ್ಯಮಂತ್ರಿಗೆ 1,000 ಕಂಪ್ಲೇಂಟ್ ಬರ್ತತೆ. ನನ್ನ ಮಗನ್ನ ಹೊಡೆದಾಕಿದ್ರು, ನನ್ನ ಮಗ ಕೊಲೆ ಮಾಡಿದ್ರು, 1,000 ಬರ್ತೈತೆ.
ಓಕೆ
ಹಂಗಾರೆ 1,000ಕ್ಕೂ SIT ಮಾಡಿದ್ದೀರಾ? ಇದಕ್ಕೆ ಯಾಕೆ ಮಾಡಿದ್ರಿ? ಇದಕ್ಕೆ ಯಾಕೆ ಮಾಡಿದ್ರಿ? ಇವತ್ತು ಧರ್ಮಸ್ಥಳದ ಮಾನ ಹರಾಜಾಯ್ತಲ್ಲ, ಕಟ್ಕೊಡ್ತೀರಾ ನೀವು?
Ashok ಅವರು SIT ಯಾವ ಕಾರಣಕ್ಕಾಗಿ ಮಾಡಿದಾರೆ ಅಂತ ಹೇಳಿದ್ದಾರೆ.
ಈ ಸರ್ಕಾರ ಕಟ್ಕೊಡ್ತೀರಾ ಹೇಳಿ? ಧರ್ಮಸ್ಥಳದ ಮಾನ ಹರಾಜಾಗಿದೆ, ಇವತ್ತು ಕಟ್ಕೊಡ್ತೀರಾ ನೀವು ಸರ್ಕಾರ?
Because of the scientific reason,
ಓಕೆ,
ಇದರಿಂದ ಯಾರಿದ್ದಾರೆ ನಮಗೆ?
because of the scientific reason,
ಮಾನ್ಯ
ಇವನಲ್ಲ, ಇವನ್ ಯಾರೋ ಇವನ್ ಬಿಟ್ಬಿಡಿ, ಇವನೆಲ್ಲ ಮುಖ್ಯ.
ಅಧ್ಯಕ್ಷರೇ,
ಇದರಿಂದ ಇರುವಂತ ಕುತಂತ್ರ
ವೈಜ್ಞಾನಿಕ
ಇವೆಲ್ಲವೂ
ಯಾವುದು?
ಕಾರಣಗಳಾಗಿ SIT ಮಾಡಿದ್ರೆ ಅಂತ ಹೇಳಿದಾರೆ
ಕೂಡ
ಇದರಿಂದ ಇರೋ
ಅವರು.
ಮಾನ್ಯ
ಅವ್ರ
ಒಮ್ಮೆ ಇವರು
ಕುತಂತ್ರ ಯಾವುದು?
ಮಾತಿಲ್ಲ.
ಇದರಿಂದ ಇರೋ ಗ್ಯಾಂಗ್ ಯಾವುದು?
ಹೇಳ್ತಾರೆ SIT ಮಾಡಿದನ್ನು ಸ್ವಾಗತ ಮಾಡ್ತೇವೆ ಅಂತ,
ಅದು ಬೇಕು
ನಾಯಕರ ಗಮನಕ್ಕೆ ತರ್ತೇನೆ.
ಅವರು ಕೂಡ ಸ್ವಾಗತ ಮಾಡಿದ್ದಾರೆ
ಇದರಿಂದ ಷಡ್ಯಂತ್ರ. ಈಗ DK Shivakumar ಅವ್ರು ಹೇಳಿದ್ದಾರೆ, ನಾನು ಅವ್ರಿಗೆ ಬೆಂಬಲ ಕೊಡ್ತೀನಿ.
ಇವೆಲ್ಲವೂ ನಡೀತಾ ಇರೋದು ಕೋರ್ಟಿನ ಆದೇಶದ ಮೇಲೆ
DK Shivakumar ಅವ್ರಿಗೆ,
ಅಧ್ಯಕ್ಷರೇ.
ನಡೀತಾ ಇದೆ.
DK Shivakumar ಹೇಳಿದ್ದಾರೆ ಬೆಂಬಲ ಕೊಡ್ತೀನಿ ನಾನು,
ಅಧ್ಯಕ್ಷರೇ, ಅಧ್ಯಕ್ಷ,
ಯಾವುದನ್ನು ಕೂಡ ಕೋರ್ಟ್ ಇಲ್ಲದೆ, ಕೋರ್ಟಿನ
ಷಡ್ಯಂತ್ರ ಇದೆ ಅಂತ. ಅವರು ಷಡ್ಯಂತ್ರ
ಸಚಿವರು
ಅನುಮತಿ ಇಲ್ಲದೆ ನಾವು
ಯಾರು ಅಂತ
ಮಾತಾಡ್ತಿದ್ದಾರೆ,
ಯಾವುದು ಮಾಡ್ತಾ ಇಲ್ಲ.
ಹೇಳ್ಬೇಕು, ಬಹಿರಂಗ
ಅಧ್ಯಕ್ಷ,
ಸಚಿವರು ಮಾತಾಡ್ತಿದ್ದಾರೆ ಅವರು.
ಪಡಿಸ್ಬೇಕು.
ಅಧ್ಯಕ್ಷ, ಅಧ್ಯಕ್ಷ,
DK Shivakumar ಅವರು ಷಡ್ಯಂತ್ರನ ಬಹಿರಂಗ ಪಡಿಸ್ಬೇಕು.
ಆಯ್ತು, ಈಗ ನಾವು ಸಬ್ಜೆಕ್ಟ್ ಚರ್ಚೆ
ಕೋರ್ಟಿನ ಅನುಮತಿ ಮೇಲೆ
ಇಲ್ಲ, ನಾವು ಬಿಡಲ್ಲ.
ಮಾಡಿ ಅವರು ಹಾಗೆ ಹೇಳಿದ್ರು, ಇವರು
ಇದೆಲ್ಲ ನಡೀತಾ ಇರೋದು.
ಅವರು ಈ
ಹೀಗೆ ಹೇಳಿದ್ರು,
ಕೋರ್ಟಿನ ಪರ್ಮಿಷನ್ ತಗೊಂಡೇ
ಷಡ್ಯಂತ್ರ ಇಲ್ಲ
ಟಿವಿಯಲ್ಲಿ ಬಂತು ಅಂತ ಹೇಳಿದ್ರೆ ಆಗ್ತದ?
ಮಾಡ್ತಾ ಇದೀವಿ, ಕೋರ್ಟ್ ಇಲ್ಲದೆ ಯಾವುದು
ಯಾಕೆ ಹೇಳಿದ್ರು ಅವರು?
ಈ ವಿಷಯ ಬಗ್ಗೆ ಚರ್ಚೆ ಮಾಡಿ
ಮಾಡ್ತಾ ಇಲ್ಲ.
ಅಧ್ಯಕ್ಷ,
ಅವ್ರು ಉತ್ತರ ಕೊಡ್ತಾರೆ.
ಅವ್ರು ಯಾಕೆ ಹೇಳಿದ್ರು? DK Shivakumar ಅವರು ಷಡ್ಯಂತ್ರ ಅಂತ ಹೇಳಿದ್ರಲ್ಲ, ಬಹಿರಂಗ ಪಡಿಸಿ.
ಓಕೆ, ನೆಕ್ಸ್ಟ್.
ಸದನದಲ್ಲಿ ಇದ್ದಾರೆ, ಬಹಿರಂಗ ಪಡಿಸಿ ಹೇಳಿ ಯಾರು ಷಡ್ಯಂತ್ರ ಮಾಡಿದ್ದಾರೆ. ನಾನು 100 ಶಿವಕುಮಾರ್ ಧರ್ಮಸ್ಥಳದ ಪರವಾಗಿದ್ದಾರೆ
ನೋಡಪ್ಪ ಅಶೋಕ್,
ಇಲ್ಲಪ್ಪ,
ಅಂತ. ಆ 101ನೇ ಶಿವಕುಮಾರ್ ಇವಾಗ ಹೇಳಿ ಯಾರ ಷಡ್ಯಂತ್ರ ಇದ್ದಾರೆ ಅಂತ ಧೈರ್ಯವಾಗಿ ಹೇಳಿ.
ಆಯ್ತು, ಹೇಳಿದ್ರೆ ಮಾತಾಡ್ದಲ್ಲ.
ಈಗ.
ಈಗ SIT ರಚನೆ ಮಾಡಿದ್ಮೇಲೆ ಅಧ್ಯಕ್ಷರೇ, ನಾನು ಮುಖ್ಯಮಂತ್ರಿಗಳ ಮನೆಗೆ ಹೋಗಿದ್ದೆ. ಅವರ ಕುಟುಂಬದವರು, ಬಹುಶಃ ಅವರ ಸೋದರ ಅಂತ ಕಾಣಿಸ್ತದೆ, ಅವರು ಅವ್ರ ಮನೆಗೆ ಬಂದು ಧನ್ಯವಾದ ಹೇಳಿದ್ರು ಮುಖ್ಯಮಂತ್ರಿಗಳಿಗೆ. SIT ರಚನೆ ಮಾಡಿದ್ದೀರಾ, ಇದರಿಂದ ಸತ್ಯಾಸತ್ಯತೆ ಆಚೆ ಬರ್ತದೆ, ದಯಮಾಡಿ ಈ ತನಿಖೆನ ಮಾಡಿ ನೀವು ಶೀಘ್ರವಾಗಿ ಅದನ್ನ ಬಹಿರಂಗಪಡಿಸಿ ಅಂತ ಹೇಳಿ ಹೇಳ್ಬಿಟ್ಟು ಹೋದ್ರು ನಮ್ಮ ಮುಂದೆನೆ. ಅವರೇ ಒಪ್ಕೊಳ್ಳೋದು, ಅವ್ರ ಸೋದರ ಇರ್ಬೋದು, ಅವ್ರು ಬಂದಿದ್ದವರು, ನಾನಿದ್ದೇ ಅವತ್ತಲ್ಲಿ. ಅವ್ರ CCTV Hegde, ಧರ್ಮಾಧಿಕಾರಿ ಹೆಗಡೆ ಅವರ ಸೋದರ ಇರ್ಬೋದು ಅವರು. ಆ CCTV ತೆಗ್ಸಿ ನೋಡಿ ಮುಖ್ಯಮಂತ್ರಿಗಳ ಮನೆಗೆ ಬಂದವರು ಸ್ವಾಗತ ಬಯಸಿದ್ದಾರೆ. ಯಾರು ಬಂದಿದ್ರು ಅಂತ ನೋಡಿ ನಾವೆಲ್ಲ ಹೋದಾಗ ಆ ಡೇಟ್ ಸಮೇತ ಕೊಡ್ತೀವಿ.
ಓಕೆ,
ಇವ್ರಿಗೆ ಯಾಕೆ ಬಂದೈತೆ ಗೊತ್ತಿಲ್ಲಪ್ಪ ನಮ್ಗೆ. ಇವ್ರು ಇದ್ರಲ್ಲೂ ರಾಜಕೀಯ ಮಾಡಕ್ ಹೊರಟವ್ರೆ. SIT ತನಿಖೆ ನಡಿಬೇಕಾದ್ರೆ ಇವ್ರು ಯಾರು ಗುಂಪು ಕಟ್ಕೊಂಡಲ್ಲಿ ಹೋಗ್ಲಿಕ್ಕೆ
ಕೂತ್ಕೊಳ್ಳಪ್ಪ
ರಾಜಕೀಯನೇ ಬಿಡ್ರಿ ಅಂತ ನಿಮ್ದು.
ಅಲ್ಲ ರೀ. SIT ಅಧ್ಯಕ್ಷ,
ಇನ್ನೇನವರು SIT ಬೇಡ ಅಂತ ಹೇಳ್ತಾರ?
ನೋಡಿ,
ಅಧ್ಯಕ್ಷ, SIT ತನಿಖೆ ಮಾಡ್ಬೇಕಾದ್ರೆ
SIT ಮಾಡ್ಬೇಕಾದ್ರೆ ವಿಚಾರ
SIT ಬೇಡ ಅಂತ ಹೇಳಿದ್ರು.
ಇವ್ರು ಗುಂಪು ಕಟ್ಕೊಂಡು ಯಾಕೆ ಹೋಯ್ತಾರೆ ಅಲ್ಲಿಗೆ?
ರಾಜಕಾರಣ ಮಾಡಕ್ ಕೊಟ್ಟಿರೋದು ಸತ್ಯ.
ಇವ್ರ ಮೇಲೆ ಕ್ರಮ ತಗೋಬೇಕು, ಇವ್ರ ಮೇಲೆ ಕ್ರಮ ತಗೋಬೇಕು. ಇವರು ಗುಂಪು ಕಟ್ಕೊಂಡು ಏನೋ ಕಾಂಗ್ರೆಸ್ನವರು ವಿರೋಧಿಗಳು, ನಾವೆಲ್ಲ ಅವ್ರ ಪರ ಇದ್ದೀವಿ ಅಂತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ ಅಲ್ಲ
ಆಯ್ತು ಹೇಳಪ್ಪ ಕ್ರಮ ಮಾಡೋದು.
ನೋಡಿ,
ಅಧ್ಯಕ್ಷ. ತನಿಖೆ ನಡೀತಾ ಇದೆ, ಸತ್ಯಾಸತ್ಯತೆ ಆಚೆ ಬರ್ತದೆ.
ಕಳಂಕ ಅರಿಬೇಕು ಅಂದ್ರೆ ಇದು SIT ತನಿಖೆಯಲ್ಲಿ ನಿಸ್ಪೃಹತ್ವವಾದ ತನಿಖೆ ಆಗಬೇಕು.
ಇವ್ರು ಯಾಕೆ ಹೋಗ್ಬೇಕು ಅಲ್ಲಿಗೆ ಗುಂಪು ಕಟ್ಕೊಂಡು? ನಾವೇನೋ ವಿಲನ್ಗಳು, ಇವರೇ ಹೀರೋಗಳು ಅಂತ ಹೋಯ್ತಾರೆ ಎಲ್ಲ ಗುಂಪು ಕಟ್ಕೊಂಡು.
ಅದು ಪವಿತ್ರವಾದ ಸ್ಥಳ ಅಂತ ಎಲ್ಲರಿಗೂ ಗೊತ್ತು. ಅದು ಕಳಂಕ ತಂದಿದ್ದಾರೆ.
ಬರೀ ನಿಮ್ ರಾಜಕೀಯ ಎಲ್ಲ ಬರೀ ಧರ್ಮದ ಆಧಾರದ ಮೇಲೆ
ಆ ಕಳಂಕ ಅರಿಬೇಕಾದ್ರೆ ಈಗ ಮಾಡಿರೋದು
ಹೆಣ್ಮಕ್ಳ ಮಾನ
ರಾಜಕಾರಣ
ಕರೆಕ್ಟ್ ಇದೆ.
ಹರಾಜಾಗಿದೆ ಅಂತ ಹೇಳಿ ಟಿವಿಲಿ
ಮಾಡ್ತಕ್ಕಂಥದ್ದು.
ಒಂದ್ 15
ಹೇಳಿದೆ.
ಅಧ್ಯಕ್ಷ,
ಸುಮ್ನಿರಿ ನೀವು.
ಅದನ್ನ ಸತ್ಯ
ನಾನು ಒತ್ತಾಯ ಮಾಡ್ತೀನಿ, ಈ
ಒಂದ್ 15 ದಿನ ಸುಮ್ನಿರ್ರಿ, ಬಿಜೆಪಿ
ಇದೆಯಾ ಇಲ್ವಾ ಅಂತ ತನಿಖೆ ಮಾಡಿದ್ರೆ ತಪ್ಪೇನು?
ತನಿಖೆ ಸಂದರ್ಭದಲ್ಲಿ ಯಾರು ಹೋಗಿದಾರೆ ಅವ್ರ ಮೇಲೆ ಸೂಕ್ತ ರೀತಿ ಕ್ರಮ ತಗೋಬೇಕು ಗೃಹ ಇಲಾಖೆಯವರು,
ಮಾಡ್ತಾ ಇರೋದು ಒಂದ್ 15 ದಿನ ಸುಮ್ಕಿರಿ ನೀವು.
ಓಕೆ, ಸಚಿವರು
ಗೃಹ ಮಂತ್ರಿಗಳು ಕ್ರಮ ತಗೋಬೇಕು.
15 ದಿನ ಸುಮ್ಕಿರಕ್ಕಾಗ್ತಲ್ವಾ?
ಮಾನ್ಯ
ಸಚಿವರು
ಇಷ್ಟೇ
ಇವ್ರಿಗೆ
ಅಧ್ಯಕ್ಷರೇ, ಅವ್ರಿಗೆ
ಸುಮ್ಕಿದ್ದೀರಿ,
ಯಾರು ಅಧಿಕಾರ ಕೊಟ್ಟವ್ರು ಹೋಗಕ್ಕೆ?
ಮಾತಾಡೋಕೆ ಅವಕಾಶ ಕೊಟ್ಟಿದ್ದೀರ, ನಮಗೂ ಕೊಡ್ಬೇಕು ನೀವು.
ಈಗಲೇ ಎತ್ಬಿಟ್ರಲ್ಲ ಯಾಕೆ?
ತನಿಖೆ ನಡೀತಾ ಇದೆ ಅಲ್ಲಿ.
ಒಂದ್ 15 ದಿನ ಸುಮ್ಕಿರ್ರಿ,
ತನಿಖೆ ಆಚೆ ಬಂದ್ಮೇಲೆ ಯಾರ ತಪ್ಪಾಯ್ತು ಅವ್ರಿಗೆ ಶಿಕ್ಷೆ ಆಗ್ಬೇಕು.
ಇದೇ ಸರ್ಕಾರ ಶ್ರೀವಾಣಿ ತನಿಖೆ ಮಾಡ್ತು, ಇದೇ ಸರ್ಕಾರ ಸಿಬಿಐಗೆ
ಯಾರು ಅಂತ ಗೊತ್ತಾಗುತ್ತೆ ಬಿಡ್ರಿ. 15 ದಿವಸ
ಸುಮ್ಮನೆ ರಾಜಕೀಯ, ಅಲ್ಲೂ ರಾಜಕೀಯ ಮಾಡಕ್ ಹೋಗಿದ್ರ
ಎಂಕ್ವೈರಿ ಕೊಡ್ತು.
ರಾಜಕೀಯ ಮಾಡಕ್
ಸಿಬಿಐ
ನೀವು?
ಹೋಗ್ತೀರಾ ಅಲ್ಲಿ ನೀವು?
ಶ್ರೀವಾಣಿ ಎಲ್ಲ ಮಾಡಿದ್ರು ಕೂಡ ಇವತ್ತು
ಯಾಕೆ ಹೋಗಿದ್ರಿ ನೀವು? ತನಿಖೆ ನಡೆಯೋ
ಹಿಂದುತ್ವ, ಹಿಂದೂಗಳು
ಅವಶ್ಯಕತೆ ಇತ್ತ?
ಸಂದರ್ಭದಲ್ಲಿ ನಿಮ್ಗೆ ಯಾರು ಅಧಿಕಾರ ಕೊಟ್ಟವ್ರು ಹೋಗಕ್ಕೆ?
ಹಿಂದೂಗಳು ಅಂತ ನಾವೇ ನಿನ್ನೆ ಇದರಿಂದ ಬಂದಿದ್ವಾ?
ಆಯ್ತು
ಯಾಕೆ ಹೋಗಿದ್ರಿ ನೀವು?
ನಾವು ಅವರೇ.
ತಡೀರಿ, ನೀವೇ ಮಾಡಿದ್ದು ಶ್ರೀವಾಣಿ,
ತನಿಖೆ
ಆಯ್ತು, ಹೇಳಿದ್ರಲ್ಲ
ನೀವೇ ಶ್ರೀವಾಣಿ ಮಾಡ್ತೀರಿ, ನೀವೇ ಸಿಬಿಐ
ಅಧ್ಯಕ್ಷ,
ಶರತ್,
ಮಾಡ್ತೀರಿ,
ತನಿಖೆಯ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ. ಅವ್ರ ಮೇಲೆ ಕ್ರಮ ತಗೋಬೇಕು.
ಆಯ್ತು
ಯಾರು ಹೋಗಿದ್ರು
ಶ್ರೀವಾಣಿ
ಹೇಳಿದ್ದೀನಿ, ಒಮ್ಮೆ ವಿಚಾರ
ಅವ್ರ ಮೇಲೆ ಕ್ರಮ
ಸಿಬಿಐ ಎಲ್ಲ ಮಾಡಿದ್ರು
ಹೇಳಿದ್ದೀನಿ ಶರತ್.
ತಗೋಬೇಕು.
ಅಧ್ಯಕ್ಷ,
ಮತ್ತೆ SIT
ತನಿಖೆ
ಇಡೀ ರಾಜ್ಯದ ಜನರ ದಿಕ್ಕು
ಮಾಡ್ತೀರಿ.
ದಿಕ್ಕು ತಪ್ಪಿಸ್ತಾವ್ರ ಅವರು.
ತಪ್ಪಿಸ್ತಾ ಇರೋದು ಬಿಜೆಪಿ ಅವರು.
ಯಾರು ಕೊಂಡಿದ್ದೀರಿ ನೀವು?
ನೀವ್ಯಾರು ಹೋಗಕ್ಕೆ?
ರೇ ಸ್ವಾಮಿ,
ಯಾರು
SIT ತನಿಖೆ ಮಾಡ್ಬೇಕಾದ್ರೆ
ಒಂದ 15 ದಿವಸ
ಆಯ್ತು
ಧರ್ಮಸ್ಥಳದ
ನೀವು ತನಿಖೆ
ಸುಮ್ಕಿರಿ,
ತನಿಖೆ ಮಾಡ್ಕೊಂಡವ್ರೆ.
ಮಾಡೋ
ತಪ್ಪು ಮಾಡಿದ್ರೆ
ಬಾಲಕೃಷ್ಣ ಅವರೇ,
ಕುತ್ಕೊಂಡು
ಸರ್ಕಾರ ಕ್ಷಮೆ ಕೇಳುತ್ತೆ.
ಆಯ್ತು ಸುಮ್ಮನೆ
ಮಾತಾಡೋದಕ್ಕೆ ಅವಕಾಶ ಕೊಡಿ.
ದೊಡ್ಡ ಹೀರೋಗಳ ತರ
ಕೂತ್ಕೊಳ್ಳಿ,
ನೀವೇ ಶ್ರೀವಾಣಿ
ಹೋಗ್ಬಿಡ್ತೀರಲ್ಲ ನೀವು.
15 ದಿವಸ
ಮಾಡಿದ್ದು,
ಸಂಜೆ ಅವರು
ಸುಮ್ಕಿರ್ರಿ,
ನೀವೇ
ನಾಚಿಕೆ ಆಗ್ಬೇಕು ನಿಮ್ಗೆ.
ಕೂತ್ಕೊಳ್ಳಿ ಅವರೇ.
ಸಿಬಿಐ ಮಾಡಿದ್ದು, ಶ್ರೀವಾಣಿ ಸಿಬಿಐ
ಬರೀ ಇದೇ ರಾಜಕೀಯ ನಿಮ್ದು, ಯಾವ ಅಭಿವೃದ್ಧಿ ಇಲ್ಲ
ಬರೇ ರಾಜಕೀಯ ಮಾಡಿ
SIT ನಿಮ್ಮದೇ.
ಏನಿಲ್ಲ, ಬರೀ
ಮಾಡಿ ಸಾಯ್ತೀರ ಎಲ್ಲಾದ್ರಲ್ಲೂ.
ಆಯ್ತು,
ಧರ್ಮಾಧಾರಿತ ರಾಜಕೀಯ.
ನೋಡಿ, ನೀವು ಇದನ್ನ
ಮಾನ್ಯ ಮಂತ್ರಿಗಳು ಉತ್ತರ ಕೊಡಿ,
ಯಾರು ನಿಮ್ಗೆ ಅಧಿಕಾರ ಕೊಟ್ಟವ್ರು ಹೋಗಲ್ಗೆ?
ಗಂಭೀರವಾಗಿ ತಗೊಂಡಿಲ್ಲ, ನೀವು ಇದನ್ನ ಗಂಭೀರವಾಗಿ ತಗೊಂಡಿಲ್ಲ.
ಉಪಮುಖ್ಯಮಂತ್ರಿ.
ಏನ್ ಗಂಭೀರ
ಆಯ್ತು, ನೆಕ್ಸ್ಟ್
ನೋಡ್ರಿ ಸ್ವಾಮಿ,
ಗಂಭೀರವಾಗಿ ತಗೋಬೇಕು ಸರ್ಕಾರ.
ತಗೊಂಡ ಸರ್ಕಾರ ನಿಮ್ಮ ಹತ್ರ ಕೇಳ್ಬೇಕಾಗಿಲ್ಲ.
ರೇ ರೇ ಇಷ್ಟೇ ದಿವಸ ತಡ್ಕೊಂಡಿದ್ರಿ, ಇನ್ನೊಂದು 15 ದಿವಸ 20 ದಿವಸ ಸುಮ್ಕಿರ್ರಿ, ಎಲ್ಲಾ ಸತ್ಯ ಸತ್ಯತೆ ಬರುತ್ತೆ.
ನೀವೆಲ್ಲ ಕುಣಿಯಕ್ಕಾಗೋದಿಲ್ಲ ಇಲ್ಲಿ. ಮಾನ್ಯ ಅಧ್ಯಕ್ಷರೇ.
ಒಂದ್ 20 ದಿವಸ ತಡ್ರಿ, ಎಲ್ಲಾ ಸತ್ಯ ಬಯಲಾಗುತ್ತೆ, ಧರ್ಮಸ್ಥಳ ಪವಿತ್ರವಾಗುತ್ತೆ.
ಶಿವಲಿಂಗ ಅವರು, ಶಿವಲಿಂಗ ಅವ್ರೆ, ಬಸಂತಪ್ಪ,
ಸುಮ್ನಿರ್ರಿ ಸ್ವಲ್ಪ, ಯಾಕಿದ್ರಲ್ಲಿ ರಾಜಕೀಯ ಮಾಡಕ್ ಹೋಗ್ತೀರಾ?
ಆಯ್ತು, ಶಿವಲಿಂಗ ಅವ್ರು ಕೂತ್ಕೊಳ್ಳಿ.
ಸುಮ್ಕಿರ್ರಿ.
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಮಾತಾಡಿ ಕೂತ್ಕೊಳ್ಳಿ ಈಗ.
ಅಧ್ಯಕ್ಷರೇ,
ಬಾಲಕೃಷ್ಣ
ಅಧ್ಯಕ್ಷರೇ,
ನೋಡಿ, ಈ ವಿಷಯಾಧಾರಿತವಾಗಿ ಸಕಾರಾತ್ಮಕ ಚರ್ಚೆ ಆಗಲಿ.
ಇದು
ಒಂದು ಶಬ್ದ ಮಾತಾಡುವಾಗ ತಪ್ಪಿದ್ರೆ ಅದನ್ನು ನೋಡ್ಕೊಂಡು ಹೋಗೋದು, ಇನ್ನೊಂದು ಮಾತಾಡ ತಪ್ಪಿದ್ರೆ ಆ ಶಬ್ದ ಮತ್ತು ಈ ಭಾಷೆ ಅದರ ಬಗ್ಗೆ ಈ ಸಬ್ಜೆಕ್ಟ್ ಅನುಗುಣವಾಗಿ ಚರ್ಚೆ ಆಗಲಿ.
ಅಧ್ಯಕ್ಷರೇ, ಹೋಮ್ ಮಿನಿಸ್ಟರ್ ಬಹಳ ಸೀಸನ್ಡ್ ಲೀಡರ್, ಅವ್ರಿಗೂ ಗೊತ್ತಿದೆ ಪರಿಸ್ಥಿತಿ.